ನಮಸ್ಕಾರ ವೀಕ್ಷಕರೇ ಹಾಗೂ ಎಲ್ಲರಿಗೂ ಸ್ವಾಗತ. ಇದೇನು ಇಲ್ಲಿ ಈ ಥರ ರೀತಿ ತೋರಿಸ್ತಾವ್ರಲ್ಲ, ಒಂದು ಯಾವುದೋ ಒಂದು ಕಾರ್ಯಾಚರಣೆ ನಡೀತಿದೆ ನದಿ ತೀರದಲ್ಲಿ ಅಂತ ಅಂದ್ಕೊಂಡಿದ್ರೆ, ಇದು ಹೇಮಾವತಿ ನದಿ ಅಂತ. ಈ ನದಿಗೆ ಗೊರೂರ ಹತ್ರ ಅಣೆಕಟ್ಟು ಕಟ್ಟಿದೆ. ಇದು ಹಾಸನ ಜಿಲ್ಲೆಯಲ್ಲಿದೆ. ಇದು ನಾಯಕರಳ್ಳಿ ಗ್ರಾಮ. ಇದು ಈ ಜಾಗ. ಈ ನಾಯಕರಳ್ಳಿ ಗ್ರಾಮದಲ್ಲಿ ಮೊನ್ನೆನೂ ಒಂದು ತೊಂದರೆ ಆಗಿದೆ, ಆಕಸ್ಮಿಕ ಒಂದು ಘಟನೆ ಆಗಿದೆ. ದನ ಮೈ ತೊಳೆಯೋಕ್ಕೆ ಅಂತ ಬಂದು ಇಲ್ಲಿ ಕಾಲು ಜಾರಿ ಮಿಸ್ ಆಗಿಬಿಟ್ಟವ್ರೆ ಪಾಪ. ಅದನ್ನು ಈ ಹುಡುಕ್ತಾ ಇರೋದು ಇದು ದೃಶ್ಯ. ಇದು ಇದು ನಾಯಕರಳ್ಳಿ ಗ್ರಾಮದಲ್ಲಿದ್ದು ನೋಡಿ. ಇಲ್ಲಿ ತಲೆ ಕಟ್ಕೊಂಡಿದಾರಲ್ಲ ಅವ್ರ ತಾಯಿ ಇವರು. ಅವರಿಗೆ ಮಾತಾಡೋಕ್ಕೆ ಬರಲ್ಲ, ತೀರಾ ಬಡ ಕುಟುಂಬ ಇವರು.
ನಡಿ ನಡಿ ಒಂಚೂರು ನಡಿ ನಾವು ಮುಂದಕ್ಕೆ
ಇವರು
ನಡಿ ಆ ಕಡೆಗೆ.
ಮಾತಾಡೋಕ್ಕೆ ಬರಲ್ಲ. ಅವ್ರಿಗೆ ಎರಡು ಜನ ಗಂಡು ಮಕ್ಕಳು, ಅವ್ರು ಮಾತಾಡೋರು. ಇವ್ರನ್ನ ಹಿರಿ ಮಗ, ಇನ್ನೊಬ್ಬರು ಕಿರಿ ಮಗ. ಈ ಥರ ಆಕಸ್ಮಿಕದ ಪರಿಸ್ಥಿತಿ ಮಾಡಿಕೊಂಡು ತುಂಬ ಪಾಪ, ತುಂಬ ನೋವು.
ಹತ್ತಿ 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 ಏನು ಹಾಕಲ್ಲ, ಹತ್ತಿ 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 ಅದು ಹೋಗ್ತಾ ಇಲ್ಲ ಹತ್ತಿತೆ ನಿಂತ್ಕೋತಾರೆ ಇವರೇ. ಹತ್ತಿ ನೀವು.
ಆ ತಾಯಿಗೆ ಹೇಳಿ ಕೇಳೋಕ್ಕಾಗಲ್ಲ, ಅಂದರೆ ಮಾತಾಡೋಕೆ ಬರಲ್ವಲ್ಲ, ದುಃಖನ ಹೇಳಿ ಕೇಳೋಕ್ಕಾಗಲ್ಲ. ನೋಡಿ, ಅದೇ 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 ಅಂತ ಯಾವ ಥರ ನೋವು ಅಂತ ಅಂದ್ಕೊಳ್ಳಿ ನೀವು. ಹಾಂ, ಆ ಥರ ಮಕ್ಕಳು ಇವತ್ತಿನ ಯುವಕರು ಅದ್ರ ಬಗ್ಗೆ ಯಾವುದ್ರ ಬಗ್ಗೆನೂ ಅವ್ರ ತಾ ಕುಟುಂಬದ ಬಗ್ಗೆ ಒಂದು ಇದು ಇಲ್ದಲೇ ಈ ಥರ ಬಂದು ಪರಿಸ್ಥಿತಿನ ಮಾಡ್ಕೊಂಡು
ಇಲ್ಲ ಒಂಚೂರು ಮುಂದಕ್ಕೆ ಐತಣ್ಣ, ಮುಂದೆ ನಮ್ಗತೆ ಬಿಟ್ಟು ಇನ್ನೂ ಕೆಳಿಕೆ. ಹಾಂ, ಅದು ಬಲೆ ಬಿಟ್ಟವ್ರಲ್ಲ, ಇನ್ನು ಸ್ವಲ್ಪ ಬಲೆಗೆ ತಗ ಹಾಕೊಳಕ್ಕೆ ಬಲೆ ಅದು ಇದ್ದಿದ್ರೆ. ಹಾಂ, ಇಲ್ಲ ಇಲ್ಲೆಲ್ಲ ಇದು ಇದನ್ನೇ ಮಾಡ್ಕೊತಾ ಇರೋದು.
ನೋಡಿ ಪಾಪ ಅವ್ರ ಕುಟುಂಬದ್ದು ಹೇಳಿ ತೀರ್ದು.
ಈಗೆಲ್ಲ ಹಾಸನ ತಗೋಯ್ತವ್ರ.
ಆ ಹುಡುಗನ ತಾಯಿಗೆ ನಾಲ್ಕು ಜನ ಅಕ್ಕ ತಂಗಿಯರು, ನಾಲ್ಕು ಜನ ಮಾತಾಡಲ್ವಂತೆ.
ತಗೋ ಹೋದ್ರು ಆಂಬುಲೆನ್ಸಲ್ಲಿ ಹೋಯ್ತಲ್ಲ ಅಲ್ಲಿ ಇಲ್ಲಿ ಕಂಪ್ಲೇಂಟ್ ಆಗಿ ಅಲ್ಲೇ ಅದು ಎಫ್ ಐ ಆರ್ ಮಾಡಿ ಸರ್ಕಾರದಿಂದ ಕಳಿಸ್.
ಅವ್ರನ್ನ ಒಂದು ಚಿಕ್ಕಮಗಳೂರು ಜಿಲ್ಲೆ ಒಂದು ಗ್ರಾಮಕ್ಕೆ ಮದುವೆ ಮಾಡಿಕೊಟ್ಟಿರ್ತಾರೆ. ಅವರು ತೀರಾ ಬಡವರು.
ಏನು ತಿಂದಿಲ್ವಾ?
ಹಂಗಾಗಿ ಅವ್ರನ್ನ ಆ ಮಗು, ಆ ಹುಡುಗ ಆ ತಂದೆ ತಾಯಿನ ಇಲ್ಲೇ ತಂದು ಸಾಕೊಂಡಿರ್ತಾರೆ.
ಇಲ್ಲ, ಚೂರು ಕಣ್ಣು ಚರ್ಮ ತಿನ್ನಕ್ಕೆ ಬಂದು ಏನು ತಿನ್ನಲ್ಲ, ಬಾಯ್ ಬೋಟೈತೆ ಬರುತ್ತೆ.
ಇಲ್ಲಿ ಅವೇರಳ್ಳಿ ಗ್ರಾಮ ಅಂತ, ನಾಯಕರಳ್ಳಿ ಪಕ್ಕದಲ್ಲಿ. ಇದು ಕಾರ್ಲೆ ಪಂಚಾಯತಿ ಹತ್ರ ಬರುತ್ತೆ. ಅವ್ರಿಗಿಲ್ಲೆಲ್ಲ ಬಂದು ಹೋಗಿರೋದೆ ನೋಡಿ. ಇವರು ಈಶ್ವರು ಮಲ್ಪೆ ಅಂತ ಸಮುದ್ರದಲ್ಲಿ ಅಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಈ ಥರದವೆಲ್ಲನೂ ಈ ಪರಿಸ್ಥಿತಿ ಕೈ ಮೀರಿದ್ದ ಇವರೆಲ್ಲನೂ ತೆಗಿತಾರೆ. ಆಕಸ್ಮಿಕದ ಇವೆಲ್ಲನೂ ತೆಗೆದು ಹೇಳ್ತಾರೆ. ಅಲ್ಲಿಂದ ಕರೆಸಿ ಇವ್ರ ಕೈಲಿಂದ ತೆಗೆಸಿದ್ದು. ಮೂರು ದಿನ ಆಗಿತ್ತು ನೋಡಿ ಯಾವ ಥರ ಮಾಡ್ಕೋತಾರೆ ಅನ್ನೋದು. ಇವತ್ತಿನ ಹುಡು ಯುವಕರಲ್ಲಿ ಇದೊಂದು ಬೇಕು. ಇವ ಈಗ ಮಳೆಗಾಲ ಅಲ್ವಾ, ಸ್ವಲ್ಪ ನೀರು ಒಳಹರಿವು ಜಾಸ್ತಿ ಇರ್ತಿದೆ ಆ ಟೈಮ್ನಲ್ಲಿ. ಆಮೇಲೆ ಕೊರಕಲು ಕೊರಕಲು ಅಂದರೆ ಸೆಳೆತ ಜಾಸ್ತಿ ಇರ್ತಿದೆ ನೋಡಿ. ಇದೇ ನದಿ, ಇದೇ ನದಿ, ಇದು ನಾಯಕರಳ್ಳಿ, ಇದೇ ಜಾಗ. ಅವ್ರು ನಿಂತವ್ರಲ್ಲ, ಇಲ್ಲಿ ಪೊಲೀಸವ್ರು ನಿಂತವ್ರಲ್ಲ, ಅದೇ ಜಾಗದಲ್ಲಿ ಮಿಸ್ಸಾಗಿ ಕೆಳಮಕ್ಕಳಿಗೆ ಕೆಳಗೆ ಸ್ವಲ್ಪ ಸೆಳೆತ ಇದೆ, ನೀರಿನ ಓಟ ಇದೆ. ಆ ಓಟದಲ್ಲಿ ಮಿಸ್ಸಾಗಿ ಪಾಪ ಈ ಘಟನೆ ಆಗಿದೆ. ಫೈರ್ ಇಂಜಿನ್ ಎಲ್ಲ ಕರೆಸಿ ಒಂದು ತುಂಬಾ ಇದು ಮಾಡಿ ಸಾಹಸ ಮಾಡಿದರು, ಅದು ಸಿಗದಲೇ ಕೊನೆಗೆ ಮಲ್ಪೆ ಬೀಚ್ ಅವರಿಗೆ ಫೋನ್ ಮಾಡಿತ್ತು. ಇವತ್ತಿನ ಯುವಕರು, ಆ ಹುಡುಗ ಏನು ಈ ಜಾಗಕ್ಕೆ ಹೊಸದಲ್ಲ, ಹಾಗಾಗಿ ಬಂದು ಹೋಗ್ತಾ ಇದ್ರಂತೆ. ಆದರೆ ಈ ಟೈಮ್ ಐತಲ್ಲ, ಈ ಮಾಲೆ ಅಮಾವಾಸ್ಯೆ ಟೈಮ್ ಒಂದು, ಎರಡನೇದು ಈಗ ಮಳೆಗಾಲ ಅಲ್ವಾ, ಸ್ವಲ್ಪ ನೀರಿನ ಓಟ ಜಾಸ್ತಿ ಇರ್ತೈತೆ, ಅಂದರೆ ನೂಕೋದು ಸ್ವಲ್ಪ ಜಾಸ್ತಿ ಇರ್ತೈತೆ. ಆ ಟೈಮ್ನಲ್ಲಿ ಆಡಿದ್ದು ಈ ಟೈಮ್ನಲ್ಲಿ ಆಡೋದಕ್ಕೂ ವ್ಯತ್ಯಾಸ ಇರ್ತೈತೆ. ಹಂಗಾಗಿ ನೋಡಿ ಈ ತೊಂದರೆಗೆ ಅನುಭವಿಸಿ ಪಾಪ ಆ ಬಡ ಕುಟುಂಬಕ್ಕೆ ಭಾರಿ ಗಂಭೀರವಾದಂಥ ಒಂದು ನೋವು ತಂದಿಟ್ಟು ಹೇಳ್ತಾರಲ್ಲ ಹಿಂದಿನವರು, ಪುತ್ರ ಶೋಕಂ ನಿರಂತರಂ, ಅಂದರೆ ತುಂಬಲಾರ್ದಂಥ ನಷ್ಟ. ಇದು ಯಾವಾಗಲೂ ಮರೆದಂಥ ಘಟನೆ. ತೀರ ಬಡ ಕುಟುಂಬ ಅಲ್ಲ, ನಮಗೊಂದು ಆಸರೆ ಆಗುತ್ತೆ ಅಂತ ಅಲ್ಲಿಂದ ತಂದು, ಅಲ್ಲೇ ಅಂದರೆ ಚಿಕ್ಕಮಂಗ್ಳೂರಿಂದ ಅಲ್ಲಿಂದ ತಂದು ಇಲ್ಲಿ ಈ ಅವಿರಳ್ಳಿ ಕೊಪ್ಪಲು ಈ ಹುಡುಗನ ತಾತನೂರು ಅಂದರೆ ತಾಯಿ ಊರು, ಅಲ್ಲಿಗೆ ತಂದು ಸಾಕ್ಕೊಂಡು ನಮಗೆ ಒಂದು ಕೆಲಸ ಮಾಡೋರಂತೆ. ಕೆಲಸ ಮಾಡ್ಕೊಂಡು ಸ್ವಲ್ಪ ಮನೆ ಎಲ್ಲನೂ
ಆಡಿ ಸಬ್ಸಿಡಿ ಸರಿ ಐತೆ ಸಣ್ಣದು.
ನಿಭಾಯಿಸ್ಕೊಳ್ಳೋರಂತೆ, ಮನೆ ಕೆಲಸ ಆಗು ಹೋಗುಗಳ ನಿಭಾಯಿಸ್ಕೊಳ್ಳೋರಂತೆ.
ಇಲ್ಲೇ ಇರಲಿ ಬಿಡಿ, ನಾಳೆಗೆ ನಾಳೆಗೆ ನೋಡೋಣ.
ಜೊತೆಗೆ ಇದೊಂದು ಈ ಹುಡುಗರು ಜೊತೆ ಸೇರ್ಕೊಂಡು ಇದೊಂದು ಅಭ್ಯಾಸ ಇಟ್ಕೊಂಡು ಟೈಮ್ ಬಿಡುವು ಸಿಕ್ಕಿದಾಗ ಇಲ್ಲಿ ಬರೋದು, ಆಟ ಆಡೋದು ಇವೆಲ್ಲನೂ ಮಾಡ್ಕೊಂಡು ಈ ಅವಘಡ ಆಗಿ ಹೋಗ್ಬಿಟ್ಟಿದೆ.
ನಾಳೆಗೆ ನಿಮ್ಮ ಸಹ ಎನ್ ಡಿ ಎಫ್ಗೆ ಹಾಕಿದ್ದೀವಿ ನಿಮ್ಮ ಡ್ರೆಸ್ಸಲ್ಲಿ. ಹಾಸನ D D M.
ಅದನ್ನು ಹೇಳ್ಕೊಳಕ್ಕಾಗ್ದಂಥದ್ದು ನೋವು. ತೀರಾ ಬಡ ಕುಟುಂಬಕ್ಕೆ ಇವೆಲ್ಲನೂ ನಿಭಾಯಿಸ್ಕೊಳ್ಳೋದು ಕಷ್ಟ ಆಗೋಗುತ್ತೆ. ಆ ಥರ ಪರಿಸ್ಥಿತೀಲಿ ಹುಡುಗರು ಎಚ್ಚರಿಕೆಯಲ್ಲಿರಬೇಕು ಯಾವತ್ತೂ. ಎಚ್ಚರಿಕೆ ಅಂದರೆ ಇವತ್ತಿಂದ ಏನು ಹೊಳೆಲಿ ಈಜಾಡಿ ಈ ಥರ, ಅದು ಈ ಮಳೆಗಾಲದಲ್ಲಿ ಈ ಚಳಿಗಾಲದಲ್ಲೆಲ್ಲ ಈಜಾಡಬೇಕು ಅಂಥದ್ದು ಇಲ್ಲ, ಇದೇ ಇರಲಿಲ್ಲ. ಈಜಾಡೋಕ್ಕೆ ಹೋಗಿ ಏನು ಮಾಡ್ಕೊಂಡಿಲ್ಲ. ಮುಂದಿನ ಯುವಕರಿಗೆ, ಹೊಳೆಲಿ ಈಜಾಡೋ ಮಕ್ಕಳಿಗೆಲ್ಲ ಒಂದು ಎಚ್ಚರಿಕೆ ಇರಲಿ, ಈ ಟೈಮ್ನಲ್ಲಿ ಬೇಡ, ಹಂಗೆ ಸೈಡಲ್ಲಿ ಗೀಡಲ್ಲಿ ಒಂಚೂರು ಆಡ್ಕೊಂಡು ಬಂದ್ರೆ ಆಗುತ್ತೆ. ಈ ಹುಡುಗ ದನ ಮೈ ತೊಳೆಯೋಕೆ ಹೋಗಿ ದನ ಎಳೆದ್ಬಿಟ್ಟಿದೆ ಮುಂದ್ಮಕ್ನಿಗೆ, ಹಗ್ಗ ಬಿಟ್ಟಿಲ್ಲ. ಮುಂದ್ಮಕ್ನಾಗ ಹೋದಾಗ ಸೆಳವಿ ಸಿಕ್ಕಿದಾಗ ಹಗ್ಗ ಬಿಟ್ಟವ್ರೆ. ಆಗ ಕರು ಎಲ್ಲೆಲ್ಲ ಮೇಲೆ ಬಂದೈತೆ, ಇವರು ಸೆಳೆತ ಸಿಕ್ಕಿ ಅದು ಅವರಿಗೆ ಬರೋಕ್ಕೆ ಆಗಿಲ್ಲ. ನೋಡಿ ಇಲ್ಲಿ ಇಲ್ಲೆಲ್ಲ ಪಾಪ D D N A ಅನ್ನೋ ಒಂದು ಅಗ್ನಿಶಾಮಕ ದಳದವರು, ಫೈರ್ ಇಂಜಿನ್ನವರು ಬಂದು ಇಲ್ಲಿ ಕಾರ್ಯಾಚರಣೆ ಮಾಡಿದರು. ಇವರು ಸತತವಾಗಿ ಎರಡು ದಿನ ಮಾಡಿದರು, ಅದು ಸಿಕ್ಕಿರಲೇ ಇಲ್ಲ. ಸಿಕ್ಕಿರಲೇ ಇಲ್ಲ ಅಂದರೆ ಏನಾಯಿತು ಅಂದರೆ, ಈ ಮಳೆಗಾಲದಲ್ಲಿ ಸ್ವಲ್ಪ ಮೋಡ ಮೋಡ ಇದ್ದರೆ ಏನಾಗುತ್ತೆ ಅಂದರೆ ಅದು ಅಷ್ಟು ಕ್ಲಿಯರಾಗಿ ಕಾಣಕ್ಕಿಲ್ಲ.
ಮೋಡ ಇಲ್ಲದೆ ಹೋದರೆ ಕಾಣೋಂಥ ಜಾಗ. ಆಮೇಲೆ ಈಗ ಸ್ವಲ್ಪ ಗಾಳಿ, ಮಳೆಗಾಲ ಅಲ್ವಾ, ಸ್ವಲ್ಪ ಗಾಳಿದು ಇದರಿಂದ ನೀರಿನಲ್ಲೇ ಸ್ವಲ್ಪ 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 ಹಂಗೆ ಬರುತ್ತಿರೋದ್ರಿಂದ ಸಿಕ್ಕಿರಲಿಲ್ಲ. ಈ ಥರ ಎಲ್ಲ ಒಂದು ಆಗಿ ಕುಟುಂಬಕ್ಕೆ ಭಾರಿ ನಷ್ಟ ತಂದು ಕೊಟ್ಬಿಡ್ತು ಈ ಹುಡುಗ. ನಷ್ಟ ಅಂದರೆ ಈ ಹುಡುಗನೇ ದೊಡ್ಡ ಇದಾಗಿತ್ತು, ಆಧಾರ ಆಗಿತ್ತು. ಈಗ ಈ ಥರ ಮಾಡ್ಕೊಬಿಟ್ಟವ್ರೆ. ನಾವು ಹೇಳೋದಿಷ್ಟೇ, ಯುವಕರಲ್ಲಿ ಎಲ್ಲ ಟೈಮು ಎಲ್ಲ ಥರದ ದಿನ ಇರಲ್ಲ. ಮಳೆಗಾಲದಲ್ಲಿ ಆಮೇಲೆ ಸ್ವಲ್ಪ ನೀರು ಜಾಸ್ತಿ ಇದ್ದಾಗ, ಮಳೆಗಾಲದಲ್ಲಿ ಸ್ವಲ್ಪ ಸಾಮಾನ್ಯ ನೀರು ಜಾಸ್ತಿ ಇರೋದು ಸಾಮಾನ್ಯ. ಎಲ್ಲ ಹೋಗಿ ದನ ಮೈ ತೊಳೆಯೋದಾಗಲಿ, ಇನ್ನು ಬೇರೆ ಈಜಾಡೋ ರೀತಿ, ಇನ್ನು ಯಾವುದೇ ರೀತಿಯಿರಲಿ ಸ್ವಲ್ಪ ಎಚ್ಚರಿಕೆಯಲ್ಲಿ ಆಡಬೇಕು.
ತಗೊಂಡಿರೋರು.
ಈ ಥರ ಮಾಡ್ಕೊಂಡ್ರೆ ಏನು ಮಾಡೋದು ಯುವಕರುಗಳು?
ಹಾಂ ಹಾಂ
ಎರಡು ದಿನ ಸಾಹಸ ಆದರೂ ಸಿಗದೆ ಹೋಗೋದಕ್ಕೆ ಈ ಅದೇ ಯಾರೋ ಹೇಳಿದ್ರು ಅಂತ ಮಲ್ಪೆ ಈಶ್ವರ್ ಅವ್ರನ್ನ ಫೋನ್ ಮಾಡಿ ಕರೆಸ್ಕೊಂಡು ಇದನ್ನು ಆಕಸ್ಮಿಕ ಆದವೆಲ್ಲ ತರಿಸಿ, ಅದೇನೇ ಆದರೂ ಅದನ್ನು ತುಂಬೋಕ್ಕಾಗುತ್ತಾ, ನಷ್ಟನ ತುಂಬೋಕ್ಕಾಗುತ್ತಾ? ಇದು ನದಿ, ಈ ನದಿ ಗೊರೂರಿಂದ ಕೆಲವು ಹಳ್ಳಿಗಳ ಮೇಲೆ ಬಂದಿದೆ. ಅದು ಇಲ್ಲಿ ನಾಯಕರಳ್ಳಿ, ಇಲ್ಲಿ ನಾಯಕರಳ್ಳಿಲಿ ಏನಿತ್ತು ಅಂದರೆ ಸ್ವಲ್ಪ ಹೊಳೆ ತಕ್ಕ ಹೋಗೋಕ್ಕೆ ದಾರಿ ಮಾಡ್ಕೊಂಬಿಟ್ಟವ್ರೆ.
ಎಂಡದ ಎಂಡದ ಬಾಟ್ಲಿ ಎಲ್ಲ ನೋಡ್ರಪ್ಪ,
ಅಂದರೆ ಎಲ್ಲ ಥರದ್ದು ದನ ಮೈ ತೊಳೆಯೋಕ್ಕಾಗಲಿ ಏನಕ್ಕಾಗಲಿ ಏನಕ್ಕಾಗಲಿ ಅದು ಬಳಸೋ ಅಂಥಕ್ಕೆ ದಾರಿ ಮಾಡ್ಕೊಂಡ್ ಆ ದಾರಿ ಚೆನ್ನಾಗೈತಲ್ಲ ಅಂದ್ಕೊಂಡು ಇಲ್ಲಿ ಬರ್ತಾರೆ.
ಎಂಡದ ಬಾಟ್ಲಿ, ಬಿಯರ್ ಬಾಟ್ಲಿ ಎಲ್ಲ ಹುಡುಕ್ತಾವ್ರ, ಏನು ಮಾಡ್ತಾವ್ರೆ, ಬಲೆ ಬಿಡ್ತಾವ್ರೆ.
ಸಾಮಾನ್ಯವಾಗಿ ಅಲ್ಲಿ ಅಕ್ಕಪಕ್ಕದ ಹಳ್ಳಿ ಹುಡುಗರು ಬರ್ತಾರೆ.
ವಿಡಿಯೋ ವಿಡಿಯೋ ಬಾ.
ಆ ಥರ ಯಾವಾಗಲೂ ಆಗಿವಿಲ್ಲ, ಇದೇ ಫಸ್ಟ್ ಘಟನೆ. ಅದು ಈ ಕುಟುಂಬಕ್ಕೆ ಅಥವಾ ಯಾರಿಗೇ ಇರಲಿ ಆಗಬಾರ್ದು, ಅದು ಈ ಟೈಮಲ್ಲಿ ಆಗಬಾರ್ದು. ಈಗ ಇಲ್ಲಿ ಮಾಲೆ ಅಮಾವಾಸ್ಯೆ ಇರ್ತೈತೆ, ಎಲ್ಲ ಒಂದು ಸಡಗರದಿಂದ ಇದು ಮಾಡಬೇಕು ಅಂತ ಇರ್ತಾರೆ. ಅದರಲ್ಲಿ ಈ ಇದು ಹಾಗೆ ಅನುಭವಿಸಿ ತುಂಬಾ ಇದಾಗಬಾರ್ದು.
ಎಷ್ಟು ತಾರೀಕು?
ನೋಡಿ, ಇವರು ಈಶ್ವರ್ ಅವರು
ಭಾನುವಾರ ನೋಡಿ, ಇಲ್ಲಿ ಹಸು ಮೇಯ್ಸಿ ಹಸು ಮೇಯಿಸ್ಲಿಕ್ಕೆ ಬಂದಾಗ ಅದು ಕತ್ತಿ ಇವರು ಏನಾಯ್ತು ಅವಾಗ?
ಹೇಳಿದ್ರಲ್ಲಿ ಈ ಥರ ಈ ಥರ ಎಲ್ಲ ಮಾಡ್ಕೊಬೇಡಿ. ಇವ್ರು ತುಂಬ ಘಟನೆ ವಿವರಿಸಿದರು. ಅಕಸ್ಮಾತ್ ಇವತ್ತಿನ ಯೂತ್ ಯುವಕರೇ ಜಾಸ್ತಿ ಈ ಥರ ತಂದು ಮಾಡ್ಕೊತಾ ಇರೋದು, ಅವರೇ ಬಂದು ಮಾಡ್ಕೊತಾ ಇರೋದು.
ಹ್ಮ್ ಹ್ಮ್
ಯಾವ ಆಕಸ್ಮಿಕ ಅಂದರೆ ಜಾರಿ ಪಾರಿ, ಆಮೇಲೆ ಇನ್ನೊಬ್ರು ಯಾರೋ ಮಾಡೋದಕ್ಕಿಂತ ಅವರವರೇ ತಂದು ಮಾಡ್ಕೊತಾರೆ.
ಅದೇ ಇನ್ನಷ್ಟು ಆ ಎಲ್ಲರೂ ಜಾಗ್ರತೆ ಮಾಡಿದ್ರು. ಹಸು ಮೇಯಿಸುವಾಗ ಇಂಥ ಸ್ಥಳದಲ್ಲೆಲ್ಲ ನೀರಿರುವಾಗ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ.
ತುಂಬಾ ನಾನು ಈ ಥರದವೆಲ್ಲ ನೋಡಿದ್ದೀನಿ.
ನೋಡಿ, ಮಕ್ಕಳು ಎರಡು ಮಕ್ಕಳು ಇರೋದು, ಅದು ಒಂದು ಮಗ ಈಗ ಈ ತರ ಆಗಿ ಆ ಮನೆಯ ದುಃಖ ಸಹಿಸ್ಕೊಳ್ಳಿಕ್ಕೆ ನೀವು ಅಂತ ಎಲ್ರಿಗೂ ನಾ ಕೈ ಮುಗಿದು ಕೇಳ್ತೀನಿ.
ಈ ಥರ ನೋಡಿ, ಹದಿನೇಳು ವರ್ಷ ಹುಡುಗಗೆ ಇದು ಆಗಿತ್ತಲ್ಲ ಪರಿಸ್ಥಿತಿ ಗಂಭೀರವಾಗಿತ್ತಲ್ಲ. ಗಂಭೀರ ಅಂದರೆ ಇದಾಗಿತ್ತಲ್ಲ ಅದು.
ಯಾವ ಊರು ಇದು?
ಹದಿನೇಳು
ಹಾ.
ಹಾಸನ ಜಿಲ್ಲೆ ಹಾಸನ ತಾಲೂಕು ನಾಯಕಹಳ್ಳಿ ಗ್ರಾಮ,
ವರ್ಷದ ಹುಡುಗ, ಹದಿನೇಳು ವರ್ಷದ ಹುಡುಗಿಗೆ ಹಿಂಗಾದರೆ ಆ ಮ ಕುಟುಂಬಕ್ಕೆ ಎಷ್ಟು ನೋವಾಗಿರಬೇಕು.
ಆದಷ್ಟು ಎಲ್ಲರೂ ಸಹ
ಅದಕ್ಕೆ ಅವರು ಮನವಿ ಮಾಡ್ಕೊಂಡ್ರು
ಹೇಮಾವತಿ ನದಿ ಇದು.
ಹುಷಾರಾಗಿರಿ ಅಂತ ಎಲ್ರಿಗೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ ಅಷ್ಟೇ.
ಪಾಪ, ಈ ಥರ ಮಾಡ್ಕೋಬೇಡಿ, ಸ್ವಲ್ಪ ಕುಟುಂಬಕ್ಕೂ ಒಂದು ಗೌರವ ಕೊಡಿ. ಅಂದರೆ ಮಾತು ಕೇಳಿ, ಹಿರಿಯರು ಯಾರೂ ಹಂಗೆ ಹೋಗಿ ಬನ್ನಿ ಅನ್ನೋಕ್ಕಿಲ್ಲ, ಅವರಿಗೆ ಕಣ್ ತಪ್ಪಿಸಿ ಹೋಗೋದಾಗಲಿ ಅಥವಾ ಈ ಥರ ಮಾಡ್ಕೊಂಡಿರೋದಾಗಲಿ ಅಂತ ಯಾರೂ ಹೇಳಿರಲ್ಲ. ಹಂಗೆ ಮಾಡ್ಕೋಬೇಡಿ ಅಂತ ಅವರು ಮನವಿ ಮಾಡ್ಕೊಂಡ್ರು ಪಾಪ. ಏನು ಮಾಡೋಕ್ಕಾಗತ್ತೆ? ಸ್ವಲ್ಪ ಯುವಕರು ಒಂದು ಸ್ವಲ್ಪ ಎಚ್ಚರ ವಹಿಸಿ.
ಇದು ನೋಡಿ ಇಲ್ಲಿ ಇದ್ರದ್ದೆಲ್ಲ ಆ ಕುಟುಂಬ ತೀರ ಗಂಭೀರವಾಗಿ, ಗಂಭೀರ ಅಂದರೆ ತೀರಾ ಬಡ ಕುಟುಂಬ.
ನಿಲ್ಲಿ ಹಂಗೆ ಹಾಕಿದ್ದಾರೆ.
ಅಂದರೆ ಅವತ್ತೇ ದುಡ್ದು ಅವತ್ತೇ ತಿನ್ನೋ ಅಂಥವ್ರು. ಸಾಲಕ್ಕಲ್ಲ ಅದುವೇ. ಅಂದರೆ ನಾಲ್ಕೈದು ಜನ ಇದ್ದು ಈ ಹುಡುಗ ಒಬ್ಬರೇ. ಇನ್ನು ಕಿರಿಯರು ತಮ್ಮನೇನೋ ಓದ್ತಾವ್ರಂತೆ. ಆ ಹುಡುಗನ ಓದಿಸ್ಕೊಂಡು ಇವ್ರ ಅಜ್ಜ ಅಜ್ಜಿ ತಂದೆ ತಾಯಿನ ಸಾಯ್ಕೊಂಡು, ತಾಯಿ ಮಾತಾಡಲ್ಲ ಅಂತ ಹೇಳಿದ್ವಲ್ಲ, ಹ್ಞೂ ಮಾತು ಬರಲ್ಲ. ಅವರೆಲ್ಲ ನಿಭಾಯಿಸ್ಕೊಂಡು ಚೆನ್ನಾಗಿ ಇದ್ದು ಹುಡುಗ ಹಿಂಗೆ ಆಗ್ಬಿಟ್ರೆ ಆ ಕುಟುಂಬಕ್ಕೆ ಈಗ ಏನು ಆಧಾರ ಸ್ತಂಭ ಅನ್ನೋದೇ ಅವ್ರ ಕುಟುಂಬ.
ಹಾಕಿಬಿಟ್ಟು ಆಮೇಲೆ ಹಿಂಗೆ ರಿವರ್ಸ್ ಹಿಡ್ಕೊಬಿಡೋಣ.